ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಜುಲೈ ತಿಂಗಳು ಭಾರತದ ಮುಕುಟ ಕಾಶ್ಮೀರದ ಕಾರ್ಗಿಲ್ ಗಿರಿಶಿಖರದಲ್ಲಿ ಶತ್ರು ಸೈನಿಕರ ವಿರುದ್ಧ ಭಾರತೀಯ ಸೇನೆಯ ಆಪರೇಷನ್ ವಿಜಯ್ ಕಾರ್ಯಾಚರಣೆ ನಡೀತಿತ್ತು. ಜುಲೈ ಏಳನೇ ತಾರೀಕು ಪಾಯಿಂಟ್ ಫೋರ್ ಏಟ್ ಸೆವೆನ್ ಫೈವ್ನಲ್ಲಿ ಘನಘೋರ ಕದನ ನಡೀತಿತ್ತು. ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಹುಟ್ಟಿದ ಅಪ್ರತಿಮ ದೇಶಭಕ್ತ ಆವತ್ತು ಶತ್ರುಗಳ ಹೆಣವನ್ನು ಉರುಳಿಸ್ತಾ ಇದ್ರು. ಅನಿರೀಕ್ಷಿತವಾಗಿ ನಮ್ಮ ಕರ್ನಾಟಕದ ಆ ಕ್ಯಾಪ್ಟನ್ ಇದ್ದ ಬಂಕರ್ ಒಳಗೆ ಶತ್ರು ಸೈನಿಕ ಎಸೆದ ಹ್ಯಾಂಡ್ ಗ್ರೆನೇಡ್ ಒಂದು ಬಂದು ಬೀಳುತ್ತೆ, ಸ್ಫೋಟಿಸುತ್ತೆ. ಕ್ಷಣ ಮಾತ್ರದಲ್ಲಿ ಏನಾಯಿತು ಅನ್ನೋದು ಗೊತ್ತೇ ಆಗದ ಸನ್ನಿವೇಶದಲ್ಲಿ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಜೀವನ್ ಮರಣ ಹೋರಾಟದಲ್ಲಿದ್ದ ಆ ಕನ್ನಡಿಗ ಯೋಧನನ್ನ ಹೊರಗೆ ತರ್ತಾರೆ, ಗಿರಿ ಶಿಖರದಿಂದ ಕೆಳಗೆ ಕಳಿಸ್ತಾರೆ. ಗಾಯದ ತೀವ್ರತೆ ಎಷ್ಟಾಗಿತ್ತು ಅಂದರೆ ಎರಡು ಕಾಲುಗಳು ಭೀಕರವಾಗಿ ಜರ್ಜರಿತವಾಗಿದ್ವು. ಇಪ್ಪತ್ತೊಂದು ತಿಂಗಳು ಹಾಸ್ಪಿಟಲ್ನ ಬೆಡ್ಡಲ್ಲಿ ಮಲಗಿ ಚಿಕಿತ್ಸೆಯನ್ನು ಪಡಿತಾರೆ. ಬರೋಬ್ಬರಿ ಎಂಟು ಮೇಜರ್ ಸರ್ಜರಿಗಳಿಗೆ ಒಳಗಾಗ್ತಾರೆ. ಕೋಟ್ಯಾಂತರ ಭಾರತೀಯರ ಸ್ಫೂರ್ತಿಯ ಚಿಲುಮೆಯಾಗಿ ಬದುಕಿ ಬಂದ ಅವರು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ Captain Naveen Nagappa. ಹುಟ್ಟಿದ್ದು ಹುಬ್ಬಳ್ಳಿಯಲ್ಲಿ. ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಡಿಗ್ರಿಯನ್ನು ಪಡೆದ Captain Naveen Nagappa ಅವರಿಗೆ ಬಿಇ ಮುಗೀತಿದ್ದ ಹಾಗೆ ಡೆಹ್ರಾಡೂನ್ನ ಮಿಲಿಟರಿ ಅಕಾಡೆಮಿಯಲ್ಲಿ ಟ್ರೈನಿಂಗನ್ನು ಪಡೀತಾರೆ. ನಂತರ ಇಂಡಿಯನ್ ಆರ್ಮಿಯ ಜಮ್ಮು ಆ್ಯಂಡ್ ಕಾಶ್ಮೀರ್ ರೈಫಲ್ಸ್ನ ತರ್ಟೀನ್ ಬಟಾಲಿಯನ್ನಲ್ಲಿ ಕ್ಯಾಪ್ಟನ್ ಆಗಿ ಸೇವೆಯನ್ನು ಆರಂಭ ಮಾಡ್ತಾರೆ. ಸೇನೆ ಸೇರಿದ ಆರೇ ತಿಂಗಳು ಕಾರ್ಗಿಲ್ ಕದನ ಆರಂಭ ಆಗುತ್ತೆ. ಕರ್ತವ್ಯದ ಕರೆ ಅವರನ್ನ ಕಾರ್ಗಿಲ್ಗೆ ಕರೆಯುತ್ತೆ. ನಿಮಗೆ ಗೊತ್ತಿರಲಿ, ಗಂಭೀರವಾದ ಗಾಯಕ್ಕೆ ಒಳಗಾಗೋದಕ್ಕೂ ಮುಂಚೆ Captain Naveen Nagappa ಅವರು ಮೈ ಮರಗಟ್ಟಿಸುವ ಚಳಿಯಲ್ಲಿ ಸತತ ಅರವತ್ತು ಗಂಟೆಗಳ ಕಾಲ ಅನ್ನ ನೀರಿಲ್ಲದೆ ಶತ್ರುಗಳ ವಿರುದ್ಧ ಹೋರಾಡಿದ್ರು. ಹಲವಾರು ಶತ್ರುಗಳ ಬಲಿಯನ್ನು ಪಡೆದಿದ್ರು. ಗಾಯದಿಂದಾಗಿ ಸೇನೆಯಲ್ಲಿ ಮುಂದುವರಿಯೋದಕ್ಕೆ ಮೆಡಿಕಲಿ ಅನ್ಫಿಟ್ ಆದರೂ ಅವರು ತೋರಿದ ಶೌರ್ಯ ಸಾಹಸ ಭಾರತದ ಇತಿಹಾಸ ಎಂದೂ ಮರೆಯಲಾಗದಂಥದ್ದು. ಅವರ ಸೇವೆಗೆ ಭಾರತ ಸರ್ಕಾರ ಸೇನಾ ಮೆಡಲ್ನ ಗೌರವವನ್ನು ನೀಡಿದೆ. ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಯ ಗೌರವವನ್ನು ಕೊಟ್ಟಿದೆ. ಕಾರ್ಗಿಲ್ ಕದನ ನಡೆದು ಇಪ್ಪತ್ತೈದು ವರ್ಷಗಳಾಗಿವೆ. Karnataka Sangha Qatarಗೂ ಇಪ್ಪತ್ತೈದು ವರ್ಷಗಳು ತುಂಬಿವೆ. ಇಂದು ರಜತ ಸಂಭ್ರಮದ ಈ ವೇದಿಕೆಯಲ್ಲಿ Captain Naveen Nagappa ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ದಾರೆ. Captain Naveen Nagappa ಅವರೇ, ಸಮಸ್ತ ಕತಾರ್ ಕನ್ನಡಿಗರ ಪರವಾಗಿ ನಿಮ್ಮ ದೇಶಭಕ್ತಿಗೆ, ನಿಮ್ಮ ಶೌರ್ಯ ಸಾಹಸಕ್ಕೆ ಹೃದಯ ತುಂಬಿದ ಅಭಿವಂದನೆಗಳು.